ಸನಾತನ ಧರ್ಮ ಯಾವ ರೀತಿ ಜಗತ್ತನ್ನ ಆವರಿಸ್ಕೊಂಡಿತ್ತು ಅಂತ ಹೇಳಲಿಕ್ಕೆ ಈ ದೇವಸ್ಥಾನವು ಕೂಡ ಸಾಕ್ಷಿ ಆಗುತ್ತೆ. ಹೌದು, ಸಾವಿರಾರು ಕಿಲೋಮೀಟರ್ ದೂರದಲ್ಲಿರತಕ್ಕಂಥ ಕಾಂಬೋಡಿಯಾ ದೇಶದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡದಾದ ದೇವಸ್ಥಾನವನ್ನ, ವಿಷ್ಣು ದೇವಸ್ಥಾನವನ್ನ ನಾವಲ್ಲಿ ನೋಡಬಹುದು. ಹೌದು, ಮೊದಲೆಲ್ಲ ಈ Pakistan, Afghanistan, Myanmar, Indonesia, Bangladesh, Thailand, ಎಲ್ಲ ಚೀನಾದಲ್ಲೂ ಕೂಡ ನಾವು ಸನಾತನ ಧರ್ಮದ ಕುರುಹುಗಳನ್ನ ಕಾಣ್ಬೋದು, ದೇವಸ್ಥಾನಗಳನ್ನು ಕೂಡ ನೋಡಬಹುದು. ನಾವು ಇವತ್ತು ಜಗತ್ತಿನಲ್ಲೇ ಅತ್ಯಂತ ದೊಡ್ಡದಾದ ದೇವಸ್ಥಾನ ಅಂಕೋರ್ ವಾಟ್ ದೇವಸ್ಥಾನದ ಇತಿಹಾಸದ ಬಗ್ಗೆ ನೋಡ್ತಾ ಹೋಗೋಣ. ಈ ದೇವಸ್ಥಾನವನ್ನ ಯಾರು ಕಟ್ಸಿದ್ರು, ಯಾವಾಗ ಕಟ್ಸಿದ್ರು, ಹೇಗೆ ಕಟ್ಸಿದ್ರು ಅಂತ. ಹೌದು, ಮೊದಲನೇದಾಗಿ ಅಂಕೋರ್ ವಾಟ್ ಅಂತಂದ್ರೆ ಏನು? ಅಂಕೋರ್ ವಾಟ್ ಅಂತಂದ್ರೆ ಇದೊಂದು ಸಂಸ್ಕೃತ ಪದ. ಇದು ಅಂಕೋರ್ ವಾಟ್ ಅಂತ ಅಂದ್ರೆ ದೇವಾಲಯಗಳ ನಗರ ಅಂತ ಅರ್ಥ. ಈ ದೇವಸ್ಥಾನದಿಂದ ಗೊತ್ತಾಗುತ್ತೆ ಕಾಂಬೋಡಿಯಾದಲ್ಲೂ ಕೂಡ ಹಿಂದೂ ರಾಜರು ಆಳ್ವಿಕೆಯನ್ನು ನಡೆಸ್ತಾ ಇದ್ರು ಅಂತ. ಹೌದು, ಹನ್ನೆರಡನೆಯ ಶತಮಾನದಲ್ಲಿ ಕೆಮರ್ ಸಾಮ್ರಾಜ್ಯದ ಎರಡನೆಯ ಸೂರ್ಯವರ್ಮ ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಕನಸನ್ನ ಕಾಣ್ತಾನೆ, ಸಂಕಲ್ಪವನ್ನ ಮಾಡ್ತಾನೆ. ಆದ್ರೆ ಅವ್ರ ಹತ್ರ ಕಚ್ಚಾ ವಸ್ತು, ಸಂಪತ್ತು ಮತ್ತು ಕಾರ್ಮಿಕರ ಕೊರತೆ ಇರುತ್ತೆ, ಸೈನಿಕರ ಕೊರತೆ ಇರುತ್ತೆ. ಆಗ ಅವನಿಗೆ ಮಾರ್ಗದರ್ಶನವಾಗಿ ನಿಂತಿರೋ ದಿವಾಕರ ಭಟ್ಟ ಎರಡನೆಯ ಸೂರ್ಯವರ್ಮನಿಗೆ ಒಂದು ಉಪಾಯವನ್ನ ಕೊಡ್ತಾನೆ. ಏನ್ ಗೊತ್ತಾ? ನಾವು ಬೇರೆ ರಾಜ್ಯಗಳ ಮೇಲೆ ಯುದ್ಧ ಮಾಡಿ ಅಲ್ಲಿನ ಕಚ್ಚಾ ವಸ್ತು ಹಾಗೆ ಸಂಪತ್ತು, ಕಾರ್ಮಿಕರನ್ನ ಕರೆತಂದು ಈ ದೇವಸ್ಥಾನವನ್ನ ಪೂರ್ಣಗೊಳಿಸ್ಬೋದು, ಅಂದ್ರೆ ಕಟ್ಬಹುದು ಅಂತ ಹೇಳ್ತಾನೆ. ಆಗ ಎರಡನೆಯ ಸೂರ್ಯವರ್ಮ ದಿವಾಕರ ಭಟ್ಟ ಕೊಟ್ಟ ಉಪಾಯಕ್ಕೆ ಒಪ್ಕೊಳ್ತಾನೆ. ನಂತರ ಬೇರೆ ರಾಜ್ಯಗಳ ಮೇಲೆ ಯುದ್ಧ ಮಾಡಿ ಅಲ್ಲಿನ ಸೈನಿಕರು, ಸಂಪತ್ತು ಹಾಗೆ ಕಚ್ಚಾ ವಸ್ತುಗಳನ್ನ ತಂದು ಈ ದೇವಸ್ಥಾನ ಕಟ್ಟಲಿಕ್ಕೆ ಮುಂದಾಗ್ತಾರೆ. ಹೌದು, ಇದೇ ವಿಷಯ ಏನಂದ್ರೆ ಈ ದೇವಸ್ಥಾನದ ಕಾರ್ಯದ ಕೊನೆ ಹಂತದಲ್ಲಿ ಎರಡನೆಯ ಸೂರ್ಯವರ್ಮ ಮರಣ ಹೊಂತಾನೆ. ನಂತರ ಕೆಮರ್ ಸಾಮ್ರಾಜ್ಯದ ಏಳನೆಯ ಜಯವರ್ಮ ಆಗಿರ್ತಕ್ಕಂಥ ಬಂದು ಈ ದೇವಸ್ಥಾನವನ್ನು ಕಾರ್ಯವನ್ನ ಪೂರ್ಣಗೊಳಿಸ್ತಾನೆ. ಈ ದೇವಸ್ಥಾನದ ಮೇಲೆ ಈ ದೇವಸ್ಥಾನವನ್ನ ಹೇಗೆ ಕಟ್ಟಿಸಿದ್ರು, ಯಾವಾಗ ಕಟ್ಟಿಸಿದ್ರು, ಹೇಗೆಲ್ಲ ಕಷ್ಟಪಟ್ಟು ಕಟ್ಟಿದ್ರು ಅಂತ ಕೆತ್ತನೆಯನ್ನು ಕೂಡ ಮಾಡಲಾಗಿದೆ. ಈ ಕೆತ್ತನೆಯಿಂದ ಅಲ್ಲಿ ಕಟ್ಟಿದ ಕಾರ್ಮಿಕರಿಗೆ ಒಂದು ಗೌರವ ಸಿಕ್ಕಂತಾಗಿತ್ತು. ಹಾಗೆ ನಮಗೂ ಕೂಡ ಗೊತ್ತಾಗುತ್ತೆ ಈ ದೇವಸ್ಥಾನನ ಹೇಗೆ ಕಟ್ಟಿದ್ರು ಅಂತ, ಅಲ್ವಾ? ಎರಡನೆಯ ಸೂರ್ಯವರ್ಮ ಮರಣ ಹೊಂದಿ ಇಪ್ಪತ್ತೇಳು ವರ್ಷದ ನಂತರ ಕೆಮರ್ ಸಾಮ್ರಾಜ್ಯದ ಸಾಂಪ್ರದಾಯಿಕ ಶತ್ರುಗಳಾದ ಚಾಮ್ ಸಾಮ್ರಾಜ್ಯ ಇವ್ರ ಮೇಲೆ ದಾಳಿ ಮಾಡ್ಲಿಕ್ಕೆ ಶುರುವಾಗುತ್ತೆ. ಹೌದು, ದಾಳಿ ಮಾಡಿದ್ಮೇಲೆ ಆ ದೇವಸ್ಥಾನವು ಕೂಡ ತುಂಬಾನೇ ಹಾನಿಗೊಳಗಾಗುತ್ತೆ. ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಈ ದೇವಸ್ಥಾನವನ್ನ ಯಾರಿಗೆ ಸಮರ್ಪಿಸಲಾಗಿದೆ ಅಂತ. ಹೌದು, ಇಲ್ಲಿ ಯಾವ ದೇವರನ್ನ ಪೂಜೆ ಮಾಡಲಾಗಿತ್ತು ಅಂತ ಗೊತ್ತಾ? ಮೊದಲಿಗೆ ಕೆಮರ್ ಸಾಮ್ರಾಜ್ಯದ ಮನೆತನ ಶಿವನ ಆರಾಧಕರಾಗಿದ್ರು. ನಂತರ ವಿಷ್ಣುನು ಕೂಡ ಆರಾಧನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರನೇ ಈ ಅಂಕೋರ್ ವಾಟನ ಮಹಾವಿಷ್ಣುವಿಗೆ ಸಮರ್ಪಿಸಲಾಗಿತ್ತು. ನನ್ ನಂತರ ಕೆಮರ್ ಸಾಮ್ರಾಜ್ಯದ ಮನೆತನ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡುತ್ತಂತೆ. ಅಲ್ಲಿ ಬೌದ್ಧರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಕಾಲಕ್ರಮೇಣಕ್ಕೆ ಅದು ಬೌ ಬೌದ್ಧ ದೇವಸ್ಥಾನವಾಗಿ ಬದಲಾಗುತ್ತೆ. ಹೌದು, ಇನ್ನು ಈ ದೇವಸ್ಥಾನದ ವಿಚಾರಕ್ಕೆ ಬಂದ್ರೆ ಈ ದೇವಸ್ಥಾನವನ್ನ ಐದು ಲಕ್ಷ ಟನ್ ಕಲ್ಲುಗಳನ್ನ ಬಳಸಿ ಈ ದೇವಸ್ಥಾನವನ್ನ ಕಟ್ಟಲಾಗಿದೆ ಅಂತ. ಹೌದು, ಇದುವರೆಗೂ ಕೂಡ ವಿಜ್ಞಾನಿಗಳಿಗೆ ಇದೊಂದು ಸವಾಲಾಗಿ ಉಳ್ಕೊಂಡಿದೆ. ಅಂದ್ರೆ ಆ ಐದು ಲಕ್ಷ ಟನ್ ಕಲ್ಲುಗಳನ್ನ ಹೇಗ್ ಸಾಗಣೆ ಮಾಡಿದ್ರು ಅಂತ. ಆಗಿನ ಕಾಲದಲ್ಲಿ ಯಾವುದೇ ಆಧುನಿಕ ಟೆಕ್ನಾಲಜಿಗಳು ಇರೋದಿಲ್ಲ. ಅಂದ್ರೆ ಕ್ರೇನ್ ಆಗಿರ್ಬೋದು, ಅದನ್ನ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ವೆಹಿಕಲ್ಸ್ ಇವೇನೂ ಇಲ್ಲ. ಆದರೂ ಐದು ಲಕ್ಷ ಟನ್ ಕಲ್ಲುಗಳನ್ನ ಹೇಗಲ್ಲಿಗೆ ಸಾಗಿಸಿದ್ರು ಅಂತ. ಹಾಗೆ ಈ ದೇವಸ್ಥಾನ ಐದು ಕಿಲೋಮೀಟರ್ ಉದ್ದ, ಮೂರು ಕಿಲೋಮೀಟರ್ ಅಗಲ ಹೊಂದಿದೆ. ಸುತ್ತಲೂ ನದಿಗಳು ನಡುವೆ ಈ ದೇವಸ್ಥಾನ ಇದೆ. ನಾಲ್ಕು ಉಪಗೋಪುರಗಳಿಂದ ಕೂಡಿದ ಈ ದೇವಸ್ಥಾನ ಮೇರು ಪರ್ವತವನ್ನು ಗುರುತಿಸುತ್ತೆ. ಹೌದು. ಹಾಗೆ ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಮೂವತ್ತೇಳು ವರ್ಷ ಬೇಕಾಯ್ತಂತೆ. ಈ ದೇವಸ್ಥಾನ ನಾಲ್ಕುನೂರ ಎರಡು ಎಕರೆ ಒಳಗಡೆ ಈ ದೇವಸ್ಥಾನ ಇದೆ. ಹೌದು. ಹಾಗೆ ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಈ ದೇವಸ್ಥಾನವನ್ನ ಕಾಂಬೋಡಿಯಾ ದೇಶ ತನ್ನ ಲಾಂಛನವಾಗಿ ಬಳಸಿಕೊಂಡು ತನ್ನ ಫ್ಲಾಗ್ ನಲ್ಲಿ ಗುರುತಿಸಿಕೊಂಡಿದೆ. ಹೌದು. ಶತಮಾನಗಳ ಹಿಂದೆ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳ ಮುಂದೆ ಈಗಿನ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊಂಡು ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ಸು ಏನೂ ಅಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ಏನೂ ಟೆಕ್ನಾಲಜಿ ಇರಲ್ಲ ಗುರು. ಯಾವುದೇ ಕ್ರೇನ್ ಆಗಲಿ, ಯಾವುದೇ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಆಗಲಿ, ಯಾವುದೇ ಏನೂ ಇಲ್ಲದೆ ಅಷ್ಟು ಗಟ್ಟಿಯಾಗಿ ಯಾವುದೇ ಭೂಕಂಪಕ್ಕೂ ಜಗ್ಗದೆ ದೇವಸ್ಥಾನಗಳನ್ನ ಸಾವಿರಾರು ವರ್ಷಗಳ ಹಿಂದೆನೆ ಕಟ್ಟಿದ್ದಾರೆ. ಇದೇ ಒಂದು ದೇವಸ್ಥಾನ ಅಲ್ಲ, ಸುಮಾರಷ್ಟು ಎಕ್ಸಾಂಪಲ್ ಅನ್ನ ನಾವಿಲ್ಲಿ ಕೊಡ್ತಾ ಹೋಗ್ಬೋದು ಅಲ್ವಾ. ಇದಾಗಿ ಇದಾಗಿತ್ತು ಇವತ್ತಿನ ಅಂಕೋರ್ ವಾಟ್ ದೇವಸ್ಥಾನದ ಶಾರ್ಟ್ ಹಿಸ್ಟ್ರಿ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.